ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಕಾರ್ ಗ್ಯಾರೇಜ್ ಹತ್ರ ಬರ್ತಾನೆ. ಆಗ ಚೇತ, ಏನೋ ಸೂರ್ಯ ಬೆಳಗ್ಗೆಯಿಂದ ಕಾಣಲೇ ಇಲ್ಲ ಅಂತಾನೆ. ಬಾಡಿಗೆ ಬಂದಿತ್ತು ಕಣೋ, ಹೋಗಿದ್ದು ಬರ್ತಿದ್ದೀನಿ ಅಂತಾನೆ ಸೂರ್ಯ. ಏನೋ ಮುಖ ಎಲ್ಲ ಡಲ್ಲಾಗಿದೆ, ಊಟ ಮಾಡಿದ್ಯಾ ಇಲ್ವಾ ಅಂತ ಕೇಳ್ತಾನೆ ಚೇತ. ಊಟ ಮಾಡಬೇಕು ಅಂತ ಅನ್ನಿಸ್ಲಿಲ್ವೋ, ಅದಕ್ಕೆ ತಿಂದಿಲ್ಲ ಅಂತಾನೆ ಸೂರ್ಯ. ಕೈ ಹಿಡ್ಕೊಂಡು ಏನೋ ಒಂಥರ ಇದೆಯಾ ಅಂತಾನೆ. ಯಾಕೋ ಬೇಜಾರು ಕಣೋ ಚೇತ ಅಂತಾನೆ ಸೂರ್ಯ. ಯಾಕೋ ಅಂತಾನೆ ಚೇತ. ಮೀನಾ ಮನೇಲಿಲ್ವಲ್ಲ ಅದಕ್ಕೆ ಕಣೋ ಅಂತಾನೆ. ಅರ್ಥ ಆಯಿತು ಬಿಡೋ, ಮೊದಲೆಲ್ಲ ಮದುವೆ ಆದಮೇಲೆ ನಮ್ಮ ಜೀವನದ ಆಸೆಗಳನ್ನ ಈಡೇರಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಹೆಂಡ್ತಿ ಮನೇಲಿಲ್ಲ ಅಂತ ಅದು ಕಷ್ಟ ಆಗ್ತಿದೆಯಾ? ಚೇತ ಹಾಗಂತಿರುವಾಗ ಸೂರ್ಯ, ಮತ್ತಿನ್ನೇನೋ ಮಾಡೋದು, ಮತ್ತಿನ್ನೇನು, ಮದುವೆಗೆ ಮುಂಚೆ ಒಬ್ಬನೇ ಹೇಗೋ ಇದ್ದೆ, ಆರಾಮಾಗಿದ್ದೆ, ಅದೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತು. ಆದರೆ ಈಗ ಹೆಂಡ್ತಿ ಬಂದಮೇಲೆ ಅವಳ ಜೊತೆ ಮನೇಲಿದ್ದು ಅಭ್ಯಾಸ ಆಗ್ಬಿಟ್ಟಿದೆ. ದಿಢೀರಂತ ಅವಳು ಹೊರ್ಟೋಗ್ಬಿಟ್ರೆ ಮನೆಯಲ್ಲಿ ಕರೆಂಟ್ ಫ್ಯೂಸ್ ಕಿತ್ಕೊಂಡು ಹೋಗೋದಾಗಿದೆ, ಮನೆಯಲ್ಲಿ ಇರೋಕೆ ಆಗ್ತಿಲ್ವೋ ಅಂತಾನೆ ಸೂರ್ಯ. ಏ ಸೂರ್ಯ, ಸಿಸ್ಟರ್ನ ಮನೆ ಬಿಟ್ಟು ಹೋಗೋ ಕೇಳಿದ್ದು ನೀನು, ಈಗ ಅವರೇ ಬಿಟ್ಟೋದ್ರು ಅಂತ ಹೇಳ್ತಿದ್ಯಾ ಅಂತಾನೆ ಚೇತ. ಸರಿನಪ್ಪ, ನಾನೇನೋ ಹೋಗು ಅಂತ ಹೇಳ್ಬಿಟ್ಟೆ, ಬಿಡಿ ಬಿಡಿ ಇಲ್ಲಿದ್ದೆ, ಅದಕ್ಕೆ ಮನೆ ಬಿಟ್ಟು ಹೋಗ್ಬಿಡೋದಾ? ಯಾವಾಗಲೂ ನಾವಿಬ್ಬರು ಮನೆಯಲ್ಲಿ ಮಾತಾಡ್ತಾನೆ ಇದ್ವಿ ಗೊತ್ತಾ? ಮನೆಗೆ ಹೋಗಿದ ತಕ್ಷಣ ಇಬ್ಬರು ಎಲ್ಲೆಲ್ಲಿ ಏನೇನು ನಡೀತು ಎಲ್ಲನೂ ಮಾತಾಡ್ತಿದ್ವಿ. ಇವತ್ತು ನಾನು ಮನೆಗೆ ಹೋದರೆ ಮನೆಯೆಲ್ಲ ಬಿಕೋ ಅಂತಿತ್ತು. ಟೇಬಲ್ ಮೇಲೆ ಊಟ ಇದೆ, ಆದರೆ ಬಡಿಸೋರು ಇಲ್ಲ, ಮಾತಾಡೋರು ಯಾರೂ ಇಲ್ಲ. ಮೇಲ್ ಸುತ್ತುತ್ತಾ ಇರೋ ಫ್ಯಾನ್ ನೋಡಿಕೊಂಡು ಹಾಗೆ ಮಲ್ಕೊಂಡ್ಬಿಟ್ಟೆ ಕಣೋ ಅಂತಾನೆ ಸೂರ್ಯ. ಆಗ ಇನ್ನೊಬ್ಬ ಫ್ರೆಂಡ್, ಏನಪ್ಪ ಎರಡು ದಿನಕ್ಕೆ ಹೀಗಾಗ್ಬಿಟ್ಟ ಇವನು, ಪರವಾಗಿಲ್ಲ ಇನ್ನೊಂದು ಎರಡು ದಿನ ಬಿಟ್ಟರೆ ಮುದುರ್ಕೊಂಡಿರೋ ಅಜ್ಜಿ ಸೀರೆ ಥರ ಆಗ್ಬಿಡ್ತಾನೆ ಇವನು ಅಂತಾನೆ. ಏಯ್, ನಾನು ಕಷ್ಟದಲ್ಲಿದ್ದರೆ ನೀವೆಲ್ಲ ನಗ್ತಿದ್ದೀರಾ, ಫ್ರೆಂಡ್ಸಾ ನೀವು ಅಂತಾನೆ ಸೂರ್ಯ. ಸೂರ್ಯ, ಈ ಕಷ್ಟ ತಾನಾಗಿ ಬರಲಿಲ್ಲ, ನೀನಾಗಿ ನೀನೇ ತಂದ್ಕೊಂಡಿದ್ದು ಅಂತಾನೆ ಇನ್ನೊಬ್ಬ. ಈಗಲಾದರೂ ಅರ್ಥ ಆಯ್ತೇನೋ ಸೂರ್ಯ, ಸಿಸ್ಟರ್ ಇಲ್ಲ ಅಂದರೆ ಮನೇಲಿರೋಕ್ಕಾಗಲ್ಲ ಅಂತ, ನೀನು ತಾನೇ ಅವರು ನಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ದು. ಆಗ ಇನ್ನೊಬ್ಬ ಫ್ರೆಂಡ್, ಸಿಸ್ಟರ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಅವ್ರನ್ನ ಯಾಕೆ ಮನೆ ಬಿಟ್ಟು ಕಳಿಸ್ತೆ ಅಂತಾನೆ. ಅವ್ರು ಏನೇ ಹೇಳ್ತಾರೆ, ಅವ್ನ ಕೋಪ ಬಂದರೆ ತಲೆ ಕೆಟ್ಟರೆ ಯಾವಾಗಲೂ ಕುಡಿಯೋದ್ರ ಮೇಲೆ ಜ್ಞಾನ ಇರುತ್ತೆ ಅಂತಾನೆ ಇನ್ನೊಬ್ಬ. ಏನೋ ಸೂರ್ಯ ಇಷ್ಟೊಂದು ಫೀಲ್ ಮಾಡ್ಕೊಳ್ಳೋದ್ರ ಬದಲು ಸಿಸ್ಟರ್ಗೆ ಫೋನ್ ಮಾಡಿ ಬರೋಕ್ಕೆ ಹೇಳತ್ತಾನೆ ಅಂತಾನೆ ಚೇತ. ಅದೆಲ್ಲ ಏನು ಬೇಡ, ಹೋಗು ಅಂದ ತಕ್ಷಣ ಹೋಗ್ಬಿಟ್ಟಿದ್ದಾಳೆ, ಅವಳೇ ಬರ್ತಾಳೆ ಬಿಡು ಅಂತಾನೆ ಸೂರ್ಯ. ಈ ಮಾತುಗಳಿಗೇನು ಕಡಿಮೆ ಇಲ್ಲ ಕಣೋ ನೀನು, ಬಾ ಊಟ ಮಾಡು ಅಂತಾನೆ ಚೇತ. ಏ ಏನೋ ಬೇಡವೋ, ಹೋಟೆಲಲ್ಲಿ ಊಟ ಮಾಡಿ ಅಭ್ಯಾಸನೇ ಇಲ್ದಂಗೆ ಆಗ್ಬಿಟ್ಟಿದೆ, ನನಗೆ ಮನೆ ಊಟನೇ ಬೇಕು ಅಂತಾನೆ ಸೂರ್ಯ. ಹೋಟೆಲ್ ಊಟ ಅಲ್ವೋ ಇದು, ಮನೆ ಊಟನೇ, ಬಾ ಊಟ ಮಾಡು ಅಂತಾನೆ ಚೇತ. ಏನೋ ಮನೆಯಿಂದ ತಂದಿದ್ಯಾ, ನನಗೂ ಸೇರ್ಸಿ ತಗೊಂಡು ಬಂದಿದ್ಯಾ, ಮನೇಲಿರೋರ್ಗೆ ಯಾಕೋ ತೊಂದರೆ ಕೊಡೋಕೆ ಹೋದೆ ಅಂತಾನೆ ಸೂರ್ಯ. ಏ ಇದು ಅವ್ರ ಮನೆಯಿಂದ ಬಂದಿರೋ ಊಟ ಅಲ್ಲ ಸೂರ್ಯ, ನಿಮ್ಮ ಅತ್ತೆ ಮನೆಯಿಂದ ಬಂದಿರೋ ಊಟ ಅಂತಾನೆ ಕಾರ್ತಿ. ಏನು ಅತ್ತೆ ಮನೆಯಿಂದನಾ ಅಂತಾನೆ ಸೂರ್ಯ. ಹೌದಪ್ಪ, ನಿಮ್ಮ ಅತ್ತೆ ಮನೆಯಿಂದಲೇ ಬಂದಿರೋದು ಅಂತಾನೆ. ಏನು ಹೇಳ್ತಿದ್ದೀರಾ ಅಂತಾನೆ ಸೂರ್ಯ. ಮೀನಾ ಸಿಸ್ಟರ್ ಸ್ವಲ್ಪ ಹೊತ್ತಲ್ಲಿ ಬಂದು ಹೋದ್ರು ಅಂತಾನೆ ಚೇತ. ಮೀನಾ ಬಂದಿಲ್ಲ ಅಂತಾನೆ ಸೂರ್ಯ. ಹೌದಾ, ಸ್ವಲ್ಪ ಹೊತ್ತಿಗೆ ಮುಂಚೆ ನೀನು ಊಟ ಮಾಡಿರಲ್ಲ ಅಂತ ಊಟ ತಂದ್ಕೊಟ್ಟು ಹೋದ್ರು ಅಂತಾನೆ ಚೇತ. ಅವಳು ತಂದ್ಕೊಟ್ಬಿಟ್ರೆ ನಾನು ಊಟ ಮಾಡಿಬಿಡ್ಬೇಕಾ, ನನಗೆ ಅದೆಲ್ಲ ಏನೂ ಬೇಡ ಅಂತ ಸೂರ್ಯ ಹೋಗ್ತಿರ್ತಾನೆ. ಏಯ್ ಇರೋ, ತುಂಬ ಬಿಗ್ಮನ ತೋರ್ಬೇಡ, ಈಗ ತಾನೇ ಹೆಂಡ್ತಿ ಇಲ್ಲ ಅಂದರೆ ಮನೆಯಲ್ಲಿ ಒಬ್ಬಂಟಿ ಅನ್ನಿಸ್ತಿದೆ ಅಂತ ಹೇಳ್ತಿದ್ದೆ. ಪಾಪ ಸಿಸ್ಟರ್, ನೀನು ಊಟ ಮಾಡಿಲ್ಲ ಅಂತ ನಿನಗೋಸ್ಕರ ಊಟ ತಂದು ಕೊಟ್ಟಿದ್ದಾರೆ, ಸುಮ್ಮನೆ ಕೂತ್ಕೊಂಡು ಊಟ ಮಾಡು ಅಂತ ಚೇತ ರೇಗ್ತಾನೆ.
ನನಗೆ ಬೇಡ, ನೀವೇ ಊಟ ಮಾಡಿ ಅಂತ ಸೂರ್ಯ ಹೇಳ್ತಿರುವಾಗ ನಾವೆಲ್ಲ ಊಟ ಮಾಡಾಯ್ತು, ನೀನು ಬಂದು ತಿನ್ನು ಬಾ ಅಂತಾನೆ ಚೇತ. ನನಗೆ ಹೊಟ್ಟೆ ಹಶ್ವಾಗ್ತಿಲ್ಲ ಅಂತಾನೆ ಸೂರ್ಯ. ಇಷ್ಟೊತ್ತವರೆಗೂ ಊಟ ಮಾಡಿಲ್ಲ, ಇನ್ಯಾವಾಗ ನಿನ್ಗೆ ಹೊಟ್ಟೆ ಹಸ್ವಾಗುತ್ತೆ ಅಂತಾನೆ. ಇವನಿಗೆ ಮಾತಾಡಿದರೆ ಹೊಟ್ಟೆ ತುಂಬೋಗುತ್ತೇನೋ ಅಂತಾನೆ ಕಾರ್ತಿ. ಸರಿ ಬಂದ್ರು, ನಾವು ಆ ಕಡೆ ಹೋಗೋಣ, ಇವನು ಊಟ ಮಾಡಲಿ ಅಂತ ಚೇತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಸೂರ್ಯ ಊಟಕ್ಕೆ ಕೂತ್ಕೊಂಡು ಮೀನಾ ಮಾಡಿರೋ ಅಡುಗೆ ನೋಡಿ ಫೀಲ್ ಮಾಡ್ಕೋತಿರ್ತಾನೆ. ಮೀನಾನೇ ಬಂದು ಪಕ್ಕದಲ್ಲಿ ಕೂತ್ಕೊಂಡಾಗ ಅನಿಸುತ್ತೆ. ನೀನು ಯಾವಾಗ ಬಂದೆ ಅಂತಾನೆ ಸೂರ್ಯ. ನಾನು ಎಲ್ಲಿಗೆ ಹೋಗ್ತೀನಿ, ನಾನು ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರ್ತೀನಿ. ಏನು ಹಾಗೆ ನೋಡ್ತಿದ್ದೀರಾ, ನಿಮ್ಗೆ ಇಷ್ಟ ಆಗಿರೋ ಅಡುಗೆನೇ ತೊಗೊಂಡು ಬಂದಿದ್ದೀನಿ, ಮೊದಲು ಊಟ ಮಾಡಿ ಅಂತಾಳೆ ಮೀನಾ. ನಾನೇ ನಿನ್ನನ್ನು ಕರಿಬೇಕು ಅಂದ್ಕೊಂಡಿದ್ದೆ ಅಂತಾನೆ. ಅಷ್ಟರಲ್ಲಿ ಮೀನಾ ಮಾಯ ಆಗೋಯ್ತಾಳೆ. ಏ ಸೂರ್ಯ, ಸಿಸ್ಟರ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀಯಲ್ಲ, ಮತ್ತಿನ್ನೇನು ಫೋನ್ ಮಾಡಿ ಅವ್ರನ್ನ ಕರೆಯತ್ತಾನೆ ಅಂತಾನೆ. ಏತ ಹಾಗನ್ನವಾಗ ಸೂರ್ಯ, ನಾನು ಫೋನ್ ಮಾಡದೇ ಇದ್ರೇನು, ಅವಳೇ ಬರ್ಬೋದಲ್ವಾ ಅಂತಾನೆ. ಇಂಥ ರೋಷಕ್ಕೇನು ಕಡಿಮೆ ಇಲ್ವೋ, ಊಟ ಮಾಡು ಊಟ ಮಾಡು ಅಂತೇಳಿ ಚೇತ ಕಾರ್ತಿ ಎಲ್ಲ ಆ ಕಡೆ ಹೋಗ್ತಾರೆ. ಈ ಕಡೆ ಮೀನಾ, ಏನಕ್ಕ ಟೈಮ್ ಆಯ್ತಾ ಅಂತ ಓಡ್ ಬರ್ತಾಳೆ. ನಿನಗೋಸ್ಕರನೇ ಕಾಯ್ತಿದ್ವಿ ಅಂತ ಮೀನಾ ಫ್ರೆಂಡ್ ಹೇಳ್ತಾರೆ. ಇವತ್ತೊಂದು ದೊಡ್ಡ ಆರ್ಡರ್ ಇದೆ ಅಕ್ಕ, ಅದಕ್ಕೆ ಅಂತ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತೊಗೊಂಡು ಬರಬೇಕು ಅಂತಾಳೆ. ಆಟೋ ಬೇರೆ ಕಾಣ್ತಿಲ್ವಲ್ಲ, ಹೇಗೆ ಹೋಗೋದು ಅಂತಾಳೆ. ಸೇವಂತಿಗೆ ಮಲ್ಲಿಗೆ ಹೂವು ಎಲ್ಲನೂ ಜಾಸ್ತಿನೇ ತರಬೇಕು, ಈ ಆಟೋ ಸತೀಶ ಬೇರೆ ಕಾಣ್ತಿಲ್ಲ ಅಂತಾರೆ ಹೂವಿನಕ್ಕ. ಸರಿ ಆಟೋದವ್ರಿಗೆ ಫೋನ್ ಮಾಡು ಅಂತಾರೆ ಹೂವಿನಕ್ಕ. ಇನ್ನೊಬ್ಬರು ಫೋನ್ ಮಾಡ್ತಿರೋವಾಗ ಅಷ್ಟರಲ್ಲೇ ಸೂರ್ಯ ಬರ್ತಾನೆ. ಏ ಸೂರ್ಯ ಅಣ್ಣ ಬಂದರು ಅಂತಾರೆ. ಸೂರ್ಯ ಮೀನಾನ ನೋಡ್ತಿರೋದು ನೋಡಿ ನೋಡ್ದೀನಕ್ಕ ಅಂತ ಹೇಳ್ತಾರೆ. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಚೆನ್ನಾಗಿದ್ದೀವಣ್ಣ, ನೀವು ಹೇಗಿದ್ದೀರಾ ಅಂತಾರೆ ಹೂವಿನಕ್ಕ. ಹೇಗೋ ಇದ್ದೀನಿ ಅಂತಾನೆ ಸೂರ್ಯ. ಮೀನಾ ಓರೆಗಣ್ಣಲ್ಲಿ ನೋಡ್ತಿರ್ತಾಳೆ. ಏನು ಮೀನಾ, ನೀವಿಬ್ಬರು ನೋಡ್ಕೋತಿರೋದು ನೋಡಿದ್ರೆ ಗಂಡ ಹೆಂಡತಿ ನೋಡ್ಕೊಳ್ಳೋ ಥರ ಇಲ್ವಲ್ಲ ಅಂತಾರೆ. ಹಾಗೆಲ್ಲ ಏನೂ ಇಲ್ಲ ಅಕ್ಕ ಅಂತಾಳೆ ಮೀನಾ. ಇಲ್ಲ ಮೀನಾ, ನೀವಿಬ್ಬರು ನೋಡ್ಕೊಳ್ಳೋದು ನೋಡ್ತಿದ್ರೆ ಲವರ್ಸ್ ಥರ ನೋಡ್ಕೋತಿದ್ದೀರಾ, ಏನೋ ಒಬ್ರಿಗೊಬ್ರು ತುಂಬ ನೋಡ್ಕೋತಿದ್ದೀರಾ. ಹಾಂ, ಅಣ್ಣನಿಗೆ ಅರ್ಥ ಆಗೋಯ್ತು ಅಂತಾರೆ ಇನ್ನೊಬ್ರು. ಏನಣ್ಣ ಅವ್ರು ಹೇಳ್ತಿರೋದು ಸರಿ ಅಲ್ವಾ ಅಂತಾರೆ. ನೀವು ನೋಡುವಾಗ ಮೀನಾ ಆ ಕಡೆ ತಿಳ್ಕೊತಾಳೆ, ಮೀನಾ ನೋಡುವಾಗ ನೀವು ಆ ಕಡೆ ತಿಳ್ಕೊತೀರಾ, ಏನಣ್ಣ ಸಮಾಚಾರ ಅಂತಾರೆ. ಏನಣ್ಣ ಬಾಡಿಗೆಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಬಾಡಿಗೆ ಮುಗಿಸಿ ಬರ್ತಿದ್ದೀನಿ ಅಂತಾನೆ ಸೂರ್ಯ. ಅಣ್ಣ ತೊಗೊಂಡೋಗ್ಬೇಕು, ಸ್ವಲ್ಪ ಮಾರ್ಕೆಟ್ ಹತ್ರ ಬಿಟ್ಕೊಡ್ತೀರಾ ಅಂತಾರೆ. ಬನ್ನಿ ಬಿಟ್ಕೊಡ್ತೀನಿ ಅಂತಾನೆ ಸೂರ್ಯ. ಮೀನಾ ಬಾ ಅಂತ ಕರೀತಾರೆ ಅವರು. ನಾನು ಬರಲ್ಲ ಅಂತಾಳೆ ಮೀನಾ. ಮೀನಾ, ಅಣ್ಣನ ಬಾಡಿಗೆ ದುಡ್ಡನ್ನ ನಾನೇ ಕೊಡ್ತೀನಿ, ನೀನು ಬಾ ಅಂತಾರೆ. ಅಣ್ಣನ ಕಾರ್ಗೆ ಬಾಡಿಗೆ ಕೊಡದೆ ನಾನು ಅದರಲ್ಲಿ ಹೋಗೋದೇ ಇಲ್ಲ, ನೀನು ಧೈರ್ಯವಾಗಿ ಬಾ ಅಂತಾರೆ. ಏನು ಅಂತ ಮಾತಾಡ್ತಿದ್ದೀರಾ ಅಕ್ಕ ನೀವು? ನಾನು ನಿಮ್ಮನ್ನು ದುಡ್ಡು ಕೇಳಿದ್ನಾ? ನೀವು ಕೊಡ್ದೇ ಇಲ್ಲ, ನಾನು ಅರ್ಜೆಂಟಾಗಿ ನನ್ನ ಫ್ರೆಂಡನ್ನ ನೋಡೋಕೆ ಹೋಗಬೇಕು, ಬೇಗ ಬನ್ನಿ ಅಂತಾನೆ ಸೂರ್ಯ. ಅಣ್ಣನೇ ಹೇಳ್ತಿಲ್ವ ಮೀನಾ, ಬೇಗ ಬಾ, ಟೈಮ್ ಆಗ್ತಿದೆ ಅಂತ ಮೀನನ್ನು ಕರ್ಕೊಂಡೋಗ್ತಾರೆ. ಕಾರಲ್ಲಿ ಹೋಗ್ತಿರುವಾಗ ಏನು ಮೀನಾ, ಸೂರ್ಯ ಅಣ್ಣನಿಗೂ ನಿನಗೂ ಜಗಳನ ಅಂತ ಕೇಳ್ತಾರೆ. ಮೀನಾ ಏನೋ ಮಾತಾಡದೇ ಇರೋವಾಗ ಏನಪ್ಪ ಸೂರ್ಯ, ಮೀನಾ ಹತ್ರ ಜಗಳ ಮಾಡ್ಕೊಂಡೀಯಾ ಅಂತಾರೆ. ಅಕ್ಕ, ಮನೆಯಲ್ಲಿ ಜಗಳ ಬೇಕಾದಷ್ಟು ಆಗ್ತವೆ, ಎಂಥ ಜಗಳ ಆದರೂ ನಾನಾಗಿ ನಾನು ಶುರು ಮಾಡಲ್ಲ, ತಾನಾಗಿ ತಾನೇ ಬಂದ್ಬಿಡುತ್ತೆ. ಕೊನೆಗೆ ಎಲ್ಲ ತಪ್ಪು ನನ್ನ ಮೇಲೆ ಹಾಕ್ಬಿಡ್ತಾರೆ. ನಮ್ಮಮ್ಮ ಆದರೂ ಸರಿ, ನಮ್ಮಮ್ಮನಿಗಾದರೂ ಸರಿ, ನನ್ನ ಜೊತೇಲಿ ಬಂದವ್ರಿಗಾದರೂ ಸರಿ, ಎಲ್ಲರಿಗೂ ನಾನೇ ಕೆಟ್ಟವನಾಗಿ ಕಾಣ್ತೀನಿ. ಎಲ್ಲ ನಾವು ಪರ್ಕೊಂಡು ಬಂದಿರೋದು ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ಸೂರ್ಯ, ನೀನು ತುಂಬ ಒಳ್ಳೆಯವನಲ್ವಾ, ನೀನು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಎಲ್ಲರಿಗೂ ಒಳ್ಳೇದು ಬಯಸ್ತೀಯ. ನಿನ್ನನ್ನು ಗಂಡನಾಗಿ ಪಡೆಯೋಕ್ಕೆ ಮೀನಾ ಪುಣ್ಯ ಮಾಡಿರಬೇಕು ಅಂತಾರೆ. ಅಕ್ಕ, ನೀವು ಒಳ್ಳೆ ಮಾತು ಹೇಳಿದ್ರಿ ಅಕ್ಕ, ಅದನ್ನು ಸ್ವಲ್ಪ ನಿಮ್ಮ ಪಕ್ಕದಲ್ಲಿರೋರ್ಗೂ ಹೇಳಿ ಅಂತಾನೆ ಸೂರ್ಯ. ಆಗ ಇನ್ನೊಬ್ರು ಹೇಳ್ತಾರೆ, ಮೀನಾ ಕೂಡ ಒಳ್ಳೆ ಹುಡುಗಿನೇ, ಅವಳಿಗೆ ಹೂವಿನಂಥ ಮನಸ್ಸು, ಅವಳ ಥರ ಹೆಂಡ್ತಿ ಸಿಗಬೇಕು ಅಂದರೆ ನೀನು ಪುಣ್ಯ ಮಾಡಿದ್ದೀಯಪ್ಪ ಅಂತ ಹೇಳ್ತಾರೆ. ಅದನ್ನು ಹೀಗೆ ಹೇಳಿ ಏನಾಗಬೇಕಿತ್ತು ಅಕ್ಕ, ಅದನ್ನೆಲ್ಲ ತಾನಾಗಿ ತಾನೇ ತಿಳ್ಕೊಬೇಕು ಅಂತಾಳೆ ಮೀನಾ. ಎಲ್ಲರ ಮನೆಯಲ್ಲಿ ಗಂಡ ಹೆಂಡ್ತಿರು ಇದೇ ಥರ ತಾನೇ ಇರೋದು, ಆಗಲೇ ತಾನೇ ಅವರಿಬ್ಬರು ಚೆನ್ನಾಗಿದ್ದಾರೆ ಅಂತ ಗೊತ್ತಾಗೋದು. ಅವರಿಬ್ಬರ ಮಧ್ಯೆ ಗಲಾಟೆನೇ ಆಗಲಿಲ್ಲ, ಜಗಳನೇ ಆಗಲಿಲ್ಲ ಅಂದರೆ ಅವರು ಗಂಡ ಹೆಂಡ್ತಿರಾಗಿರೋದೇ ಸುಳ್ಳು ಅಂತಾರೆ. ಸೂರ್ಯ ಏನೋ ಹೇಳಕ್ಕೆ ಬರ್ತಾನೆ, ಬಿಡಿ ಅಕ್ಕ, ನಮ್ಮ ಜೀವನನೂ ಚೆನ್ನಾಗೇ ಇದೆ ಅಂತಾನೆ. ಆಗ ಮೀನಾ ನಕ್ಬಿಡ್ತಾಳೆ. ಆದರೆ ಅದರಲ್ಲಿ ಇನ್ನೂ ಒಂದಿದೆ ಸೂರ್ಯ, ಗಂಡ ಹೆಂಡತಿ ಜಗಳ ಮಾಡಿದ್ರೆ ಅದ್ರಲ್ಲಿ ಸಂತೋಷನೂ ಇರುತ್ತೆ ಅಂತಾರೆ ಹೂವಿನಕ್ಕ. ಅದೇಗೆ ಅಂತಾನೆ ಸೂರ್ಯ. ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ಮೇಲೆ ಇಬ್ರಿಗೂ ಮನ್ಸು ಬೇಜಾರಾಗಿ ನಾನು ಮೊದಲು ಮಾತಾಡಿಸ್ಲಾ ಅಥವಾ ಅವರೇ ಮೊದಲು ಮಾತಾಡಿಸ್ತಾರಾ ಅಂತ ಅನ್ಕೋತಿರ್ತಾರೆ. ಅದನ್ನು ಯೋಚನೆ ಮಾಡಿ ಮಾತಾಡ್ತಾರೆ ನೋಡು, ಆಗ ಇದೆ ಏನಕ್ಕ ಅದು ಅಂತಾನೆ ಸೂರ್ಯ. ಅದೇನಪ್ಪ ಲವ್ ಅಂತಾರೆ. ಪರವಾಗಿಲ್ಲ ಅಕ್ಕ, ಲವ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಮನೆಯವರು ತುಂಬ ರೊಮ್ಯಾಂಟಿಕ್ ಅನಿಸುತ್ತೆ ಅಂತಾನೆ ಸೂರ್ಯ. ಅಯ್ಯೋ ನೀನು ಬೇರೆ ಸೂರ್ಯ, ಅವರು ಅಷ್ಟೇ ಮನೆಯಲ್ಲಿ ಜಗಳ ಆದರೆ ಮಾರನೆಗೆ ಪುಟ್ಟ ಮಗು ಥರ ಚೆನ್ನಾಗಾಗ್ಬಿಡ್ತಾರೆ. ಅದಕ್ಕೇನಪ್ಪ ಹೇಳಿದ್ದು, ಗಂಡ ಹೆಂಡತಿ ಜಗಳ ಆಡಿದ್ರೆ ಮುಂದೆ ಅವರು ಸಂತೋಷವಾಗಿರ್ತಾರೆ ಅಂತಾರೆ ಹೂವಿನಕ್ಕ. ಏನಕ್ಕ ಅಣ್ಣ ಹಾಗಾದರೆ ವಾರದ ಕೊನೆಯಲ್ಲಿ ಯಾವಾಗಲೂ ಜಗಳ ಆಡ್ತಿರ್ತಾರ ಅಂತಾನೆ ಸೂರ್ಯ. ನೋಡು ಮೀನಾ, ಸೂರ್ಯ ಅಣ್ಣನ ಅಂತಾರೆ ಹೂವಿನಕ್ಕ. ನೀವು ಹೇಳ್ದಾಗೇನು ಇರಲ್ಲ ಬಿಡಿ ಅಕ್ಕ ಅಂತಾಳೆ ಮೀನಾ. ಸೂರ್ಯ ಲೆಫ್ಟಲ್ಲಿ ನಿಲ್ಲಿಸ್ಬಿಡಪ್ಪ ಅಂತ ಹೇಳ್ತಾರೆ. ಮಾರ್ಕೆಟ್ ಹತ್ರನೇ ಬಿಡ್ತೀನಿ ಬನ್ನಿ ಅಕ್ಕ ಅಂತಾನೆ ಸೂರ್ಯ. ಪರವಾಗಿಲ್ಲಪ್ಪ, ಅಲ್ಲಿ ಹೂ ಕೊಟ್ಟವರು ಇದ್ದಾರೆ, ಅವ್ರನ್ನ ನೋಡ್ಕೊಂಡು ಹೋಗ್ಬೇಕು ಅಂತಾರೆ. ಇಳಿಬೇಕಾದ್ರೆ ಏನು ಮೀನಾ, ಅಣ್ಣನ ಜೊತೆ ಹೋಗ್ತೀಯಾ ಅಥವಾ ನಮ್ಮ ಜೊತೆ ಬರ್ತೀಯಾ ಅಂತ ಕೇಳ್ತಾರೆ. ಹೂ ಕಟ್ಟೋರ್ನ ನೋಡಬೇಕು ಅಂತ ಹೇಳಿದ್ರಲ್ವಾ, ಬನ್ನಿ ಅಂತಾಳೆ ಮೀನಾ. ಸರಿನಮ್ಮ, ನೀನು ಇಷ್ಟ, ಗಂಡನ ಜೊತೆ ಮಾತಾಡ್ತೀಯೇನೋ ಅಂತ ಕೇಳಿದೆ. ನಡಿಯಮ್ಮ ನಾವು ಇಳಿಯೋಣ ಅಂತ ಹೋಗ್ತಾರೆ. ಇಬ್ಬರು ಹೂವಿನ ಬ್ಯಾಗ್ ಎತ್ಕೋಬೇಕಾದ್ರೆ ಮೀನಾ ಸೂರ್ಯನ ನೋಡ್ಕೊಂಡು ಮನಸ್ಸಲ್ಲೇ ಮಾತಾಡ್ಕೋತಿರ್ತಾಳೆ. ಇಷ್ಟಾದರೂ ಕೂಡ ಮನೆಗೆ ಬಾ ಅಂತ ಹೇಳೋಕ್ಕೆ ಮನಸ್ಸೇ ಬರಲ್ಲ ಅಲ್ವಾ ನಿಮಗೆ ಅಂತ ಬೈಕೋತಿರ್ತಾಳೆ. ನಿಮ್ಮ ಜೊತೆ ಮನೆಗೆ ಬರ್ತೀನಿ ಅಂತ ಒಂದು ಮಾತು ಹೇಳ್ತಿಲ್ವಲ್ಲ ಅಂತ ಸೂರ್ಯ ಅನ್ಕೋತಿರ್ತಾನೆ. ಬಾ ಅಂತ ಒಂದು ಮಾತು ಹೇಳಿದ್ರೆ ನಾನೇ ಓಡ್ ಬರ್ತೀನಪ್ಪ. ಮೀನಾ ಹಾಗೆ ಅನ್ಕೊತಿರುವಾಗ ಸೂರ್ಯ ಬರ್ತೀನಿ ಅಂದರೆ ನಾನೇ ಕರ್ಕೊಂಡು ಹೋಗ್ತಿದ್ನಪ್ಪ ಅಂತ ಅನ್ಕೋತಾನೆ. ಇವರಿಬ್ಬರು ಮನಸ್ಸಲ್ಲಿ ಮಾತಾಡ್ಕೋತಿದ್ದಿದ್ನ ಹೂವಿನಕ್ಕ ಕಾರ್ ಡೋರ್ ಅಡ್ಡ ಇಟ್ಕೊಂಡು ನೋಡ್ತಿರ್ತಾರೆ. ಮೀನಾ, ನೀನು ಸೂರ್ಯನ ಹತ್ರ ಮಾತಾಡ್ಕೊಂಡು ಬಾ, ನಾವು ಹೋಗ್ತೀವಿ ಅಂತ ಹೂವಿನಕ್ಕ ಹೇಳ್ತಾರೆ.
ಅಕ್ಕ.
ನಾನು ಬರ್ತೀನಿ ಅಂತ ಮೀನಾ ಹೋಗ್ತಿರ್ತಾಳೆ. ಹಿಂದೆ ತಿರುಗಿ ಸೂರ್ಯನೇ ನೋಡ್ಕೊಂಡು ಹೋಗ್ತಿರ್ತಾಳೆ. ಈ ಕಡೆ ಶೋರೂಮ್ನಲ್ಲಿ ರೋಹಿಣಿ ಮನೋಜ್ ಇಬ್ಬರೂ ಒಂದೇ ಎಳ್ನೀರಲ್ಲಿ ಎರಡು ಸ್ಟ್ರಾ ಹಾಕೊಂಡು ಕುಡಿತಿರ್ತಾರೆ. ನಿಮಗೆ ಎಲ್ಲಿಂದ ಬಂತು ಇಷ್ಟೊಂದು ಒಳ್ಳೆ ಐಡಿಯಾ ಅಂತಾಳೆ ರೋಹಿಣಿ. ಅದಾ ರೋಹಿಣಿ, ಎದುರುಗಡೆ ಮಾರ್ತಿದ್ನಲ್ಲ ಎಳ್ನೀರು, ಅವನ ಹತ್ರ ಕೇಳಿದ್ರೆ ಒಂದು ಎಳ್ನೀರಿಗೆ ಎಂಬತ್ತು ರೂಪಾಯಿ ಹೇಳ್ದ, ಅದಕ್ಕೆ ಒಂದೇ ಎಳ್ನೀರಿಗೆ ಎರಡು ಸ್ಟ್ರಾ ಹಾಕ್ಸಿದ್ದೀನಿ ಅಂತಾನೆ. ಹೆಂಗೆ ನಾವು ಅಂತ ಹೇಳುವಾಗ ಆಗ ರೋಹಿಣಿ, ಅಯ್ಯೋ ನಾನೆಲ್ಲ ನಿಮ್ಮನ್ನು ರೊಮ್ಯಾಂಟಿಕ್ ಆಗಿದ್ದೀರಾ ಅಂತ ಅಂದ್ಕೊಂಡೆ, ದುಡ್ಡು ಉಳ್ಸೋಕ್ಕೋಸ್ಕರ ಈ ಥರ ಮಾಡಿದ್ರ ಸರಿಯಾದ ಕಂಜೂಸು ನೀವು ಅಂತ ಬೈಕೋತಾಳೆ. ಇಲ್ಲ ರೋಹಿಣಿ, ರೊಮ್ಯಾಂಟಿಕ್ ಆಗಿರೋಣ ಅಂತನೇನೋ ಬಂದೆ, ಇನ್ನೊಂದು ಸ್ವಲ್ಪ ಎಳ್ನೀರಿದೆ ಕುಡಿತೀಯಾ ಅಂತಾನೆ ಮನೋಜ. ಏನು ಬೇಡ, ನೀವೇ ಕುಡೀರಿ ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಮನೋಜ್ ಶೋರೂಮ್ಗೆ ಇಬ್ಬರು ಓನರ್ ಎಲ್ಲಿ ಅಂತ ಕೇಳ್ಕೊಂಡು ಬರ್ತಾರೆ. ಅಲ್ಲಿದ್ದಾರೆ ಹೋಗಿ ಅನ್ನೋವಾಗ ರೋಹಿಣಿ ಮನೋಜ್ ಹತ್ರ ಬರ್ತಾರೆ. ಏನು ಸರ್, ಯಾವ ಐಟಮ್ ಬೇಕು ನಿಮಗೆ? ನಮ್ಮ ಶೋರೂಮಲ್ಲಿ ಹೊಸ ಹೊಸ ಮಾಡಲ್ ಇದೆ, ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತ ಹೇಳ್ತಿರ್ತಾನೆ ಮನೋಜ. ಸರ್, ನಾವಿಲ್ಲಿ ಯಾವುದನ್ನು ತೊಗೊಳಕ್ಕೆ ಬಂದಿಲ್ಲ, ನೋಡೋಕ್ಕೂ ಬಂದಿಲ್ಲ. ನನ್ನ ಹೆಸರು ರಾಜ, ಇವಳ ಹೆಸರು ರಾಣಿ ಅಂತಾನೆ. ರಾಜ ರಾಣಿ ಯಾವ ನಾಟಕ ಮಾಡ್ತಿದ್ದೀರಾ ಅಂತಾನೆ ಮನೋಜ. ಅಯ್ಯೋ ಸರ್, ಹೆಸ್ರಲ್ಲಿ ಮಾತ್ರ ನಾವು ರಾಜ ರಾಣಿ, ನಾವು ತುಂಬ ಕಷ್ಟದಲ್ಲಿದ್ದೀವಿ ಸರ್, ಊರಿನಲ್ಲಿದ್ದು ಕಷ್ಟಪಡೋದ್ಕಿಂತ ಇಲ್ಲಿ ಕೆಲಸ ಮಾಡೋಣ ಅಂತ ಬಂದ್ವಿ ಅಂತಾರೆ. ಆಗ ಮನೋಜ, ಅದನ್ನೆಲ್ಲ ನನ್ನ ಹತ್ರ ಯಾಕೆ ಹೇಳ್ತಿದ್ದೀರಾ ಅಂತಾನೆ. ಇಲ್ಲ ಸರ್, ಕೆಲಸ ಕೇಳ್ಕೊಂಡು ಬಂದ್ವಿ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನೀವೇನು ಕೆಲಸ ಹೇಳ್ತೀರೋ ಅದನ್ನು ಮಾಡ್ತೀವಿ, ಇಬ್ರಿಗೂ ಸೇರಿಸಿ ಒಂದೇ ಸಂಬಳ ಕೊಟ್ಬಿಡಿ, ನಿಮ್ಮ ಹತ್ರ ಕೆಲಸ ಕೇಳ್ಕೊಂಡು ಬಂದಿದ್ದೀವಿ, ನಮಗೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಸರ್ ಅಂತಾನೆ. ಇಲ್ಲಾಗಲೇ ತುಂಬ ಜನ ಕೆಲಸದಲ್ಲಿದ್ದಾರೆ, ನಿಮ್ಮಿಬ್ರಿಗೆ ಕೆಲಸ ಇಲ್ವೇ ಇಲ್ಲಿ ಅಂತಾನೆ ಮನೋಜ. ಅಣ್ಣ, ಇವ್ರನ್ನ ಬಿಟ್ಟರೆ ನನಗೇನು ಗೊತ್ತಿಲ್ಲ ಅಣ್ಣ. ಅಣ್ಣ, ನನಗೆ ಈ ಊರಲ್ಲಿ ಏನೂ ಗೊತ್ತಿಲ್ಲ ಅಣ್ಣ, ನನ್ನನ್ನು ಇವ್ರ ಜೊತೆನೇ ಕೆಲಸ ಮಾಡೋಕ್ಕೆ ಬಿಡಿ, ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ಕೊಂಡಿರ್ತೀವಿ ಅಂತಾರೆ ರಾಣಿ. ನೀವು ನನಗೆ ಅಂತ ಸಂಬಳ ಕೊಡಬೇಡಿ, ಇಬ್ರಿಗೂ ಒಂದೇ ಸಂಬಳ ಕೊಟ್ಬಿಡಿ ಅಂತಾಳೆ. ನೀವಿಬ್ಬರು ಎಲ್ಲಿರ್ತೀರಾ ಅಂತ ಕೇಳ್ತಾಳೆ ರೋಹಿಣಿ. ನಾವಿಬ್ಬರು ಊರು ಬಿಟ್ಟು ಬಂದು ಬಸ್ ಸ್ಟ್ಯಾಂಡಲ್ಲೂ ರೈಲ್ವೆ ಸ್ಟೇಷನಲ್ಲಿ ಇದ್ವಿ ಮೇಡಮ್, ನೀವು ಈ ಶೋರೂಮಲ್ಲಿ ಕೆಲಸ ಕೊಟ್ಟರೆ ಇದನ್ನೇ ನೋಡಿಕೊಂಡು ಇಲ್ಲೇ ಇರ್ತೀವಿ ಅಂತಾರೆ. ರೋಹಿಣಿ ಮನೋಜ್ ಯೋಚನೆ ಮಾಡ್ತಿರುವಾಗ, ಅಕ್ಕ ನಾಲ್ಕು ಜನ ಕೆಲಸ ಮಾಡೋದನ್ನ ನಾವಿಬ್ಬರೇ ಮಾಡ್ತೀವಿ, ದಯವಿಟ್ಟು ನಮಗೆ ಕೆಲಸ ಕೊಡಿ ಅಂತಾಳೆ ರಾಣಿ. ಇಬ್ಬರು ಯೋಚನೆ ಮಾಡ್ತಿರುವಾಗ, ಅಕ್ಕ ನೀವಿಬ್ಬರು ಗಂಡ ಹೆಂಡ್ತಿ ತಾನೇ, ನೋಡ್ತಿದ್ರೇ ಗೊತ್ತಾಗ್ತಿದೆ ಒಳ್ಳೆ ಜೋಡಿ ನಿಮ್ಮದು, ನಿಮ್ಮಿಬ್ರಿಗೂ ಒಳ್ಳೆ ಮನಸ್ಸಿದೆ ಅಂತ ನಿಮ್ಮನ್ನು ನೋಡಿದಾಗಲೇ ಗೊತ್ತಾಗ್ತಿದೆ, ನೀವಿಬ್ಬರು ನಮಗೆ ಕೆಲಸ ಇಲ್ಲ ಅಂತ ಹೇಳಲ್ಲ ಅಂತ ಅಂದ್ಕೊಂಡಿದ್ದೀವಿ ಅಂತಾರೆ. ಸರಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಾವು ಮಾತಾಡಿ ಆಮೇಲೆ ಹೇಳ್ತೀವಿ ಅಂತಾಳೆ ರೋಹಿಣಿ. ರೋಹಿಣಿ, ಇಬ್ಬರು ಬಂದಿದ್ದಾರೆ, ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಬೇರೆ ಹೇಳ್ತಿದ್ದಾರೆ, ಇಲ್ಲೇ ಇರ್ತೀವಿ ಅಂತ ಹೇಳ್ತಿದ್ದಾರೆ, ಹೇಗೆ ಅಂತ ಕೇಳ್ತಾನೆ ಮನೋಜ್. ಅವರಿಬ್ಬರು ಯಾರು ಅಂತಾನೆ ಗೊತ್ತಿಲ್ಲ, ಇಲ್ಲಿರೋಕೆ ಹೇಗೆ ಬಿಡೋದು ಮನೋಜ್ ಅಂತಾಳೆ ರೋಹಿಣಿ. ನೋಡಿದರೆ ಪಾಪ ಅನ್ನಿಸ್ತಿದೆ ರೋಹಿಣಿ, ಅವರೇನು ನಮ್ಮನ್ನು ಏಮಾರ್ಸೋ ಥರ ಕಾಣಿಸ್ತಿಲ್ಲ ಅಂತಾನೆ ಮನೋಜ್. ಹೇಗಿದ್ರೂ ಶೋರೂಮ್ ಕ್ಲೀನಾಗಿರಬೇಕು, ಶೋರೂಮ್ಗೆ ಸೆಕ್ಯೂರಿಟಿ ಬೇರೆ ಇಲ್ಲ ಅಂತಾನೆ. ನೀವು ಆ ರೀತಿ ಯೋಚನೆ ಮಾಡ್ತಿದ್ದೀರಾ? ಹೇಗಿದ್ರು ಇಬ್ರಿಗೂ ಸೇರಿಸಿ ಒಂದೇ ಸಂಬಳ ತಾನೇ ಕೊಡೋದು, ಅವರಿಬ್ಬರು ಒಂದು ತಿಂಗಳು ಇಲ್ಲಿ ಕೆಲಸ ಮಾಡಲಿ, ನಂತರ ಅವರಿಬ್ಬರು ಹೇಗೆ ಅಂತ ತಿಳ್ಕೊಂಡು ಕೆಲಸನ ಪರ್ಮನೆಂಟ್ ಮಾಡೋಣ ಅಂತಾಳೆ ರೋಹಿಣಿ. ಹಲೋ ರಾಜಾರಾಣಿ, ಇಬ್ಬರು ಬನ್ನಿ ಅಂತ ಕರೀತಾನೆ ಮನೋಜ. ಇಬ್ರದ್ದು ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳ್ತಾನೆ. ನಾನೊಬ್ಬಂದಿದೆ ಸರ್, ಬರೋ ಅರ್ಜೆಂಟಲ್ಲಿ ಅವಳು ಊರಲ್ಲೇ ಬಿಟ್ಟು ಬಂದ್ಬಿಟ್ಲು ಅಂತಾನೆ. ಒಂದು ವಾರದಲ್ಲಿ ತರಿಸ್ಬಿಡ್ತೀವಿ ಅಂತ ಹೇಳ್ತಾನೆ. ಸರಿ, ಇಬ್ಬರು ಹೋಗಿ ಕೆಲಸ ನೋಡ್ಕೊಳ್ಳಿ ಅಂತಾನೆ ಮನೋಜ್. ಏನು ರೋಹಿಣಿ, ಆಧಾರ್ ಕಾರ್ಡ್ ಇಲ್ಲ ಅಂತಿದ್ದಾರೆ, ಆಗ್ಬೋದಾ ಅಂತಾನೆ ಮನೋಜ್. ನನಗೊಂದು ಐಡಿಯಾ ಬಂತು ಮನೋಜ್, ಮನೆಯಲ್ಲಿ ಹೇಗಿದ್ರೂ ಕೆಲಸ ಮಾಡೋರಿಲ್ಲ, ಮೀನಾ ಬೇರೆ ಮನೆ ಬಿಟ್ಟು ಹೋಗಿದ್ದಾರೆ, ಅಡುಗೆ ಮಾಡೋರು ಸಹ ಇಲ್ಲ, ಅತ್ತೆ ನಮ್ಮನ್ನೇ ಕೆಲಸ ಮಾಡಿ ಅಡುಗೆ ಮಾಡಿ ಅಂತ ಬಾಯಿಗೆ ಬಂದಂಗೆ ಬೈತಿರ್ತಾರೆ. ಅತ್ತೆ ನಮ್ಮನ್ನೆಲ್ಲ ಸರ್ವೆಂಟ್ ಥರ ನೋಡ್ತಿರ್ತಾರೆ. ಮನೆ ಕೆಲಸ ಮಾಡ್ತಾ ನಿಂತ್ರೆ ಶೋರೂಮ್ ಬರೋಕ್ಕಾಗಲ್ಲ, ಹುಡುಗಿನೇ ಮನೆ ಕೆಲಸಕ್ಕೆ ಇಟ್ಕೊಳ್ಳೋಣ ಅಂತಾಳೆ. ಆ ರೀತಿ ಹೇಳ್ತಿದೀಯಾ ಸರಿ ಅಂತಾನೆ ಮನೋಜ್. ಅದು ಒಳ್ಳೇದೇ ಅಂತಾನೆ. ಏ ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ ಕೇಳ್ತಾಳೆ ರೋಹಿಣಿ. ಬರುತ್ತೆ ಅಕ್ಕ ಅಂತಾಳೆ ರಾಣಿ. ನಮ್ಮ ಮನೇಲಿ ತುಂಬ ಜನ ಇದ್ದಾರೆ, ಎಲ್ರಿಗೂ ಸೇರಿಸಿ ಅಡುಗೆ ಮಾಡಬೇಕು, ಅದಾದ ನಂತರ ಮನೆ ಕೆಲಸನೂ ಮಾಡಬೇಕು. ನಿನಗೆ ನಿನ್ನ ಗಂಡನಿಗೆ ಇಬ್ರಿಗೂ ಊಟ ಒಟ್ಟಿಗೆ ತೊಗೊಂಡು ಬರ್ಬೋದು ಅಂತಾಳೆ. ಇಷ್ಟು ಹೇಳಿದ್ರಲ್ಲ ಅಷ್ಟು ಸಾಕು ಅಕ್ಕ, ಇನ್ನೇನು ಬೇಕು ಅಂತಾಳೆ ರಾಣಿ. ಮನೋಜ್ ಓಕೆನಾ ಅಂತಾಳೆ ರೋಹಿಣಿ. ಸರಿ ಓಕೆ, ನೀವಿಬ್ಬರು ಇಲ್ಲೇ ಕೆಲಸ ಮಾಡ್ಬೋದು, ಮೊದಲು ಗೋಡನ್ನೆಲ್ಲ ಕ್ಲೀನ್ ಮಾಡಬೇಕು, ನೀವಿಬ್ಬರು ಇಲ್ಲೇ ಇರ್ಬೋದು, ನಿಮ್ಮ I D proof ಎಲ್ಲನೂ ಕರೆಕ್ಟಾಗಿ ಕೊಟ್ಬಿಡಿ, ಕೆಲಸ ಏನು ಅಂತ ನಾನು ಹೇಳ್ತೀನಿ ಅಂತಾನೆ. ತುಂಬ thanks sir, ನಾವು ನಮ್ಮ ಜೀವ ಇರೋ ತನಕ ನಿಮ್ಮನ್ನು ಮರೆಯಲ್ಲ ಅಂತಾನೆ ರಾಜ. ನಿಮ್ಮ ಕೆಲಸ ನೋಡಿ ಆಮೇಲೆ ಪರ್ಮನೆಂಟ್ ಮಾಡ್ತೀವಿ ಅಂತಾನೆ ಮನೋಜ. ಖಂಡಿತ ಸರ್, ನಾವಿಬ್ಬರು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.